ನಾನು ಕಬಡ್ಡಿ ಅಣ್ಣವ್ರು ಭಕ್ತರು ಅಂದರೆ ನನ್ನ ನನ್ನ ಅಷ್ಟು ಆ ರೇಂಜು ಭಕ್ತ ನಾನು ಅಂದರೆ ರಾಜ್ಕುಮಾರ್ ಸರ್ ಅವ್ರನ್ನ ಅವ್ರ ಅವರು ಕಲಿಯೋಕ್ಕೆ ನೂರು ಭಾಷೆ ಹಾಡೋಕ್ಕೆ ಒಂದೇ ಭಾಷೆ ಕನ್ನಡ ಅದು ಕಸ್ತೂರಿ ಕನ್ನಡ ಅಂತ ಹೇಳಿದ್ದಾರೆ ಅದನ್ನು ನಾನು ಅವರು ಹಾಡಿರೋದು ಹಾಡಿರೋದು ಇದೆಲ್ಲ ಕೇಳ್ಕೊಂಡು ನಾನು ಅವನು ಅಂದರೆ ಕಮಲಾಸನ್ ಸರ್ ಅವರು ಸರ್ ಅಂತಲೇ ಹೇಳ್ತೀನಿ ಕಮಲಾಸನ್ ಸರ್ ಅವರು ಇವತ್ತು ಮಾತಾಡಿದ್ದಾರೆ ಸೊ ಮಾತಾಡಬಾರ್ದಾಗಿತ್ತು ಓಕೆ ಮಾ ಅವರು ಮಾತಾಡಿದ್ರು ಎಲ್ಲೋ ಒಂದು ಕಡೆ ಅವರು ಮತ್ತೆ ಕ್ಷಮಾಪಣೆ ಕೇಳಿ ಅಂದಾಗ್ಲೂ ಇಲ್ಲ ನನಗೆ ನಾನು ಕೇಳಲ್ಲ ಅಂತ ಮತ್ತೆ ಅದನ್ನು ಸಮರ್ಥಿಸ್ಕೊಳ್ತಾ ಇದ್ದಾರೆ ನಮಗೂ ಬೇಜಾರಾಗ್ತಿದೆ ಅಂದರೆ ಎಲ್ಲೋ ಒಂದು ಕಡೆ ಅವರು ಪ್ರೀತಿಯಿಂದ ಹೇಳಿದ್ದಾರೆ ಅಂತ ಅವರೂ ಸಮರ್ಥಿಸ್ಕೊಳ್ತಾ ಇದ್ದಾರೆ ಬಟ್ ಪ್ರೀತಿಯಿಂದ ನಾವು ಅದನ್ನೇ ಕೇಳ್ತಿದ್ದೀವಿ ಪ್ರೀತಿಯಿಂದ ಅವ್ರು ಹೇಳಿದಾಗ ಪ್ರೀತಿಯಿಂದ ಕ್ಷಮಾಪಣೆ ಕೇಳಿ ಅಂತ ನಾವು ಕೇಳ್ತಿದ್ದೀವಿ ಅವರು ಪ್ರೀತಿಯಿಂದ ಅದನ್ನು ಸ್ವೀಕರಿಸಬೇಕು ಎಲ್ಲೊಂದು ಕಡೆ ಏನಾಗ್ತಿದೆ ಅಂದರೆ ಯಾರೇ ಆಗಿರಲಿ ಬರ್ತಾ ಬರ್ತಾ ಅಂದರೆ ಒಂದಿಷ್ಟು ನಾವು ಮೊನ್ನೆ ನೋಡಿದ್ರೆ ಸೋನು ನಿಗಮ್ ಅವರು ಅದನ್ನು ಮಾತಾಡೋ ನಮ್ಮ ಭಾಷೆ ಅನ್ನೋದು ಏನು ಅಂದರೆ ಆಟದ ವಸ್ತುವಲ್ಲ ಪ್ರತಿ ಸಲವೂ ಹಿಂಗೇನೆ ಎಲ್ಲರೂ ಈ ಥರ ಭಾಷೆನ ತರೋದು ಈಗ ನಾನೇ ಬಂದು ಒಂದು ಮೀಡಿಯಾಗೆ ಬರ್ತಿದ್ದೀನಿ ಪ್ರೆಸ್ಸಿಗೆ ಬರ್ತಿದ್ದೀನಿ ಅಂದಾಗ ಒಂದಿಷ್ಟು ಏನು ಮಾತಾಡಬಾರ್ದು ಅನ್ನೋದು ನನ್ನ ಮೈಂಡಲ್ಲಿರುತ್ತೆ ಓಕೆ ಇದನ್ನು ಮಾತಾಡಬಾರ್ದು ಇದನ್ನ ಮಾತಾಡ್ಬೋದು ಏನು ಮಾತಾಡಬೇಕು ಅನ್ನೋದು ನಾನು ಯೋಚನೆ ಮಾಡಲ್ಲ ಏನು ಮಾತಾಡಬಾರ್ದು ಅನ್ನೋದು ಯೋಚನೆ ಮಾಡ್ಕೊಂಡು ಬಂದಿರ್ತೀನಿ ಆ ಥರ ಅವರು ಅದನ್ನು ಮಾತಾಡಬೇಕು ಅಂತಲೇ ಬಂದಿದ್ದಾರೆ ಅಂತ ಅನಿಸುತ್ತೆ ಯಾಕಂದರೆ ಒಂದು ಸಲ ಮಾತಾಡಿದಾಗ ತಪ್ಪು ಅಂದಾಗ ಓಕೆ ನನಗೆ ಗೊತ್ತಿಲ್ಲದೆ ಮಾತಾಡ್ಬಿಟ್ಟಿದ್ದೇನೆ ಅಂತ ಹೇಳ್ಬೋದಿತ್ತು ಬಟ್ ಮಾತಾಡಿದ್ದಾರೆ ನಮ್ಮ ಚಿತ್ರರಂಗದ ಪರವಾಗಿ ನಾವು ಇವತ್ತೆಲ್ಲ ನಾನು ಕನ್ನಡದ ಬಗ್ಗೆ ಆಗಲಿ ಈಗ ನಾನು ಹೇಳೋದಕ್ಕಿಂತ ಅಂದರೆ ಅವರು ತುಂಬ ದೊಡ್ಡವರು ಇವತ್ತು ನಾವು ಹೇಳಿ ಅವರು ಅಂತ ನನಗೆ ಒಂದು ನನ್ನ ಯಾಕಂದರೆ ಇವತ್ತು ನನಗೆ ಯಾರೋ ಒಬ್ಬ ಚಿಕ್ಕ ಹುಡುಗ ಬಂದು ಹೇಳಿದಾಗ ಅದು ನನಗೆ ಅವಮಾನ ಆಗುತ್ತೆ ಇವತ್ತು ಅವರು ಅವರು ಅಷ್ಟು ದೊಡ್ಡ ಸ್ಥಾನ ಯಾಕಂದರೆ ಅವ್ರನ್ನ ನಾವು ನೋಡಿದ್ದೀವಿ ಅವ್ರ ಸಿನಿಮಾಗಳನ್ನ ನೋಡಿ ಬೆಳೆದಿದ್ದೀವಿ ಒಂದಿಷ್ಟು ಅವ್ರನ್ನ ನೋಡಿ ನಾವು ಇಲ್ಲಿ ಕನ್ನಡದಲ್ಲಿ ರಿಲೀಸ್ ಆಗ್ದಾಗ ಸಿನಿಮಾಗಳನ್ನ ನೋಡಿದ್ದೀವಿ ಆ್ಯಂಡ್ ಇನ್ನೊಂದು ಗೊತ್ತಾಯಿತು ಆ ಸಿನಿಮಾ ಬಗ್ಗೆ ಗೊತ್ತಾಗಿದ್ದು ನಂಗೆ ನಿಮಗೂ ಮಾಹಿತಿ ಇರುತ್ತೆ ಅನಿಸುತ್ತೆ ನಾಲ್ಕು ಲ್ಯಾಂಗ್ವೇಜಲ್ಲಿ ಡಬ್ಬಾಗಿರುತ್ತೆ ಹಿಂದಿ ತೆಲುಗು ಮಲಯಾಳಂ ಆ್ಯಂಡ್ ತಮಿಳಲ್ಲಿ ಡಬ್ಬಿಂಗ್ ಆಗಿದೆ ಇವತ್ತು ಕನ್ನಡದಲ್ಲಿ ಆಗಿಲ್ಲ ಸಿನಿಮಾ ಬಟ್ ಆದರೂ ತೊಗೊಂಬಂದು ಇಲ್ಲಿ ರಿಲೀಸ್ ಮಾಡ್ತಿದ್ದಾರೆ ಸೊ ಅದ್ರ ಬಗ್ಗೆ ನಾವು ಎಲ್ಲ ಒಂದಿಷ್ಟು ಎಚ್ಚೆತ್ಕೋಬೇಕು ಅನ್ನೋದು ಖಂಡಿತ ಅದೊಂದು ಮಾಡಬೇಕು ಕನ್ನಡದಲ್ಲಿ ಅನ್ನೋದಕ್ಕೆ ಅಮ್ಮ ಅದು ಅವರು ಈಗ ನಾವು ನಮ್ಮ ಸಿನಿಮಾ ಮಾಡ್ತಿದ್ದೀವಿ ಇಲ್ಲಿ ನೀವು ನೋಡಿದ್ರೆ ಎಲ್ಲಾದರೂ ಮಾದೇವಾ ಕೆಳಗಡೆ ಏನಾದರೂ ಮೂರು ಲ್ಯಾಂಗ್ವೇಜ್ ನಾಲ್ಕು ಲ್ಯಾಂಗ್ವೇಜ್ ಹಾಕಿಲ್ಲ ನಾವು ಅಂದ್ರೆ ಕನ್ನಡದಲ್ಲಿ ನಾವು ಮಾಡ್ತಿದ್ವಿ ಅದು ನಮ್ಮ ನನ್ನ ಪ್ರಕಾರ ಅಂದ್ರೆ ನನ್ನ ಪ್ರಕಾರ ಅಲ್ಲ ಕೆಲವ್ರಿಗೆ ಹೇಳೋ ಪ್ರಕಾರ ಅವ್ರು ಕನ್ನಡ್ದಲ್ಲ ಮಾಡಿಲ್ಲ ಅಂತ ಅಂದ್ರೆ ಕನ್ನಡ್ದವರೇ ತಮಿಳಲ್ಲಿ ನೋಡಿ ನೋಡಿ ರೂಢಿ ಮಾಡ್ಬಿಟ್ಟು ಅದಕ್ಕೆ ಅವ್ರು ಕನ್ನಡ ಬೇಡ ಅಂತ ಅನ್ಕೊಂಡು ಆತರ ಥರ ಮಾಡಿದ್ರು ಅದು ಇದರಲ್ಲಿ ಕನ್ನಡಿಗರದ್ದು ಸ್ವಲ್ಪ ತಪ್ಪಿದೆ ಅಲ್ವಾ ಅಂತ ಖಂಡಿತ ಅಂದರೆ ನಮ್ಮ ಊರ ಭಾಷೆ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಟ್ಟು ಕೊಟ್ಟು ಈ ಥರ ಕನ್ನಡ ಮಾತಾಡೋ ಥರ ಅಲ್ಲ ಖಂಡಿತ ನಾವು ಅದನ್ನ ಅದ್ರ ಬಗ್ಗೆ ಈಗ ನೋಡಿ ನಾವು ಅಂದ್ರೆ ಒಂದೊಂದಾಗಿ ಒಂದೊಂದಾಗಿ ಈಗ ಗೊತ್ತಾಗ್ತಿದೆ ಅಲ್ವ ಸೊ ನಾವೂ ಎಚ್ಚೆತ್ಕೊಂಡು ಡಿಸ್ಟ್ರಿಬ್ಯೂಟರ್ಗಳು ಅದ್ರ ಬಗ್ಗೆ ಒಂದಿಷ್ಟು ಕಾಳಜಿ ತೊಗೊಂಡು ನಮ್ಮ ಕನ್ನಡ ಸಿನಿಮಾಗಳು ಇಟ್ಟು ಮೊನ್ನೆ ಜಾರಿಗೆ ಇನ್ನೂ ಅದು ಜಾರಿಗೆ ಬಂದಿಲ್ಲ ಅಂದರೆ ಸರ್ಕಾರದಿಂದ ಒಂದಿಷ್ಟು ನಮಗೆ ಎಲ್ಲಾನು ಒಂದೇ ರೇಟ್ ಆಗಬೇಕು ಅನ್ನೋದು ಒಂದು ಬಂದಿರುತ್ತೆ ಬಟ್ ಅದು ಇನ್ನೂ ಜಾರಿಗೆ ಬಂದಿಲ್ಲ ಯಾಕಂದರೆ ಅದೂ ಬರಬೇಕು ಈ ಮಾಲಲ್ಲಿ ಅಥವಾ ಎಲ್ಲ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಎಲ್ಲ ಕನ್ನಡ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಎಲ್ಲನೂ ಒಂದೇ ರೇಟಾಗಿ ಆಗಬೇಕು ಅಂತ ಅದು ಬಂದರೆ ನಮ್ಮ ಕನ್ನಡ ಸಿನಿಮಾಗಾಗಲಿ ನಮ್ಗೆಲ್ರಿಗೂ ತುಂಬ ಉಪಯೋಗ ಆಗುತ್ತೆ ಸೊ ಅದನ್ನು ದಯವಿಟ್ಟು ಜಾರಿಗೆ ತರಬೇಕು ಒಂದನೇ ತಾರೀಕಿಂದ ಜಾರಿಗೆ ಬರುತ್ತೆ ಅಂದರು ಅದರದ್ದು ಇನ್ನೂ ಮಾಹಿತಿ ನನಗೂ ಬಂದಿಲ್ಲ ಯಾಕಂದರೆ ನಾವು ಒಂದಿಷ್ಟು ಕೇಳಿದ್ವಿ ಇನ್ನೂ ಅದು ಜಾರಿಗೆ ಬಂದಿಲ್ಲ ಸೊ ದಯವಿಟ್ಟು ನಾನು ಎಲ್ರಿಗೂ ಕೇಳಿಕೊಳ್ಳೋದು ನಮ್ಮ ಚಿತ್ರರಂಗದ ಪರವಾಗಿ ಅಂದರೆ ನಾನು ತುಂಬ ಚಿಕ್ಕವನು ಸಣ್ಣವನು ತುಂಬ ದೊಡ್ಡ ದೊಡ್ಡ ಇರಿದ್ದಾರೆ ಎಲ್ಲರೂ ಕೂತ್ಕೊಂಡು ಮಾತಾಡಬೇಕು ಸೊ ನಮ್ಮ ಕನ್ನಡ ಸಿನಿಮಾ ಇವತ್ತು ಜನ ಬರ್ತಿಲ್ಲ ಆಮೇಲೆ ಎಲ್ಲ ಸೋಷಿಯಲ್ ಮೀಡಿಯಾಗಲಿ ಎಲ್ಲ ಬೇರೆ ಇದು ಓವರ್ಟ್ಯಾಕ್ ಮಾಡ್ತಿದೆ ಸೊ ನಾವು ಸಿನಿಮಾ ಉಳಿಬೇಕು ಅಂದರೆ ನಾವು ಥಿಯೇಟರ್ಗಳು ಉಳಿಬೇಕು ಅಂದರೆ ಒಂದಿಷ್ಟು ಸರ್ಕಾರದಿಂದ ಏನೇನು ನಮಗೆ ಸೌಲಭ್ಯಗಳಿಗೆ ಏನೇನು ಬರ್ತಿದೆ ಅದನ್ನೆಲ್ಲ ನಾವು ತಗೋಬೇಕು ಅನ್ನೋದು ನನ್ನ ಒಂದು ಒಂದು ಆಶಯ ಅನಿಸುತ್ತೆ ನನಗೆ ಮಾಡಬೇಕು ಅಂತ ಟಫ್ ಇಲ್ಲಮ್ಮ ನಾವು ಅನೌನ್ಸ್ ಮಾಡಿದ್ದೇವೆ ಗೊತ್ತಾ ಮೇ ಒಂದನೇ ತಾರೀಕು ಅಂದ್ರೆ ಮೇ ಜೂನ್ ಅಲ್ವಾ ಮೇ ಮೇ ನಾವು ಬಂದು ಈ ಒಂದು ಪಾತ್ ಪಾತ್ ಆಫ್ ಇದು ಪಾರ್ವತಿ ಅಂತ ಒಂದು ಸಾಂಗ್ ಲಾಂಚ್ ಮಾಡ್ತೀವಿ ಅಲ್ಲಿ ನಾವು ಮೂವತ್ತನೇ ತಾರೀಕಂತ ಡೇಟ್ ಆಗ್ತೀವಿ ಅವರು ಬರ್ತಿದ್ದಾರೆ ಅಂತ ಗೊತ್ತಿತ್ತು ಪರವಾಗಿಲ್ಲ ಯಾಕಂದ್ರೆ ನಾವು ನಮ್ಮ ಕನ್ನಡ ಸಿನಿಮಾ ನಮ್ಮ ಸ್ಟೇಟ್ ಇದು ನಾವು ಹುಟ್ಟು ಬೆಳೆದಿದ್ದಂಥ ಊರು ನಮ್ಮ ಸಿನಿಮಾ ಅಂತ ನಾವು ರಿಲೀಸ್ ಮಾಡೋಕ್ಕೆ ಹೇಳಿದ್ವಿ ಪರವಾಗಿಲ್ಲ ಬೇರೆ ಭಾಷೆ ಸಿನಿಮಾ ತನ ಅಂಥೇಳಿ ಅದಾದಮೇಲೆ ನಿಮಗೆಲ್ಲರಿಗೂ ಗೊತ್ತಿದೆ ಇಂಡಿಯಾ ಪಾಕಿಸ್ತಾನದೇನು ಅದು ವಾರ್ ಓ ವಾರ್ ಸ್ಟಾರ್ಟ್ ಆಯಿತು ಆ ಟೈಮಲ್ಲಿ ನಾವು ಸರಿ ಬೇಡ ಇದು ಈ ಟೈಮಲ್ಲಿ ನಾವು ಸೂಕ್ತ ಅಲ್ಲ ಸಿನಿಮಾ ರಿಲೀಸ್ ಮಾಡೋ ಸೂಕ್ತ ಅಲ್ಲ ಅಂತೇಳಿ ನಾವೇ ಬಂದು ಪ್ರ ಇದೆಲ್ಲ ಸ್ಟಾಪ್ ಮಾಡಿ ಬೇಡ ಅಂತ ನಾವು ಸ್ಟಾಪ್ ಮಾಡಿದ್ವಿ ಎಲ್ಲ ನಮ್ಮ ದೇವ್ರ ದಯ್ಯಿಂದ ಹಿಡಿದು ನಮ್ಮ ಯೋಧರು ಎಲ್ಲ ದಯ್ಯಿಂದ ಹಿಡಿದು ನಮಗೆಲ್ಲ ಅದೆಲ್ಲ ಒಂದಿಷ್ಟು ಸರಿ ಹೋದ್ಮೇಲೆ ಸರ್ ರಿಲೀಸ್ ಮಾಡೋಣ ಅಂತ ಬಂದ್ವಿ ಅವ್ರು ಬರ್ತಿದ್ದಾರೆ ಅಂತ ನಮಗೇನು ಇದ್ದಿರಲಿಲ್ಲ ಯಾಕಂದ್ರೆ ನಾವು ನಮ್ಮ ಕನ್ನಡ ಸಿನಿಮಾ ಮಾಡ್ತಿದ್ವಿ ಸೊ ಯಾವುದೇ ರೀತಿಯಾಗಿ ನಾವು ಇಂಜರಿಲೇ ಇಲ್ಲ ಆಯಿತು ಬರಲಿ ಪರವಾಗಿಲ್ಲ ಬರಲಿ ಅಂಥೇಳಿ ಇನ್ಫ್ಯಾಕ್ಟ್ ಅವರು ನರ್ತಕಿಯಲ್ಲಿ ಏನೋ ಬರ್ತಿದ್ದಾರೆ ಅಂದಾಗ ನಾವು ಸಂತೋಷಲ್ಲೇ ಬರೋಣ ಅಂತಿದ್ವಿ ಸಿನಿಮಾ ನನ್ನ ಮೇಲೆ ನಮಗೆ ನಂಬಿಕೆ ಇದೆ ಆಮೇಲೆ ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ ಇದ್ದರೆ ಖಂಡಿತ ಜನ ನೋಡೇ ನೋಡ್ತಾರೆ ಅನ್ನೋದು ನಂಬಿಕೆ ನನಗಿದೆ ಸೊ ಹಾಗಾಗಿ ನನಗೆ ಇವತ್ತು ಅವರು ಕ್ಷಮಾಪಣೆ ಕೇಳಿದ್ರೆ ಖಂಡಿತ ರಿಲೀಸ್ ಆಗುತ್ತೆ ಅನ್ನೋದು ಯಾಕಂದರೆ ನಾನು ಕೆಲವು ಟೈಮಲ್ಲಿ ಪ್ರೊಡ್ಯೂಸರ್ಗಳ ಬಗ್ಗೆನೂ ಯೋಚನೆ ಮಾಡ್ತಿದ್ದೀನಿ ಇವತ್ತು ಅವರು ಮಾಡಿರುವಂಥ ಒಂದು ಸಣ್ಣದ ಒಂದು ಒಂದು ಚಿಕ್ಕ ಸ್ಟೇಟ್ಮೆಂಟು ಅದು ಇಷ್ಟು ಇವತ್ತು ಪ್ರೊಡ್ಯೂಸರ್ಗಳ ಮೇಲೂ ತುಂಬ ಪ್ರಭಾವ ಬಿಡುತ್ತೆ ಅದ್ರ ಬಗ್ಗೆನೂ ಅವರು ಗಮನ ವಹಿಸಬೇಕು ಸೊ ಬಟ್ ಅಂದರೆ ಇದು ಇವತ್ತು ನಾನು ಮಾತಾಡಲೇಬೇಕಾಗಿತ್ತು ಮಾತಾಡಿದೆ ಧನ್ಯವಾದಗಳು ಆ್ಯಂಡ್ ನೀವು ತುಂಬ ಜನ ನೋಡಿರ್ತೀರಾ ಯಾಕಂದರೆ ಅದು ಈ ಒಂದು ಟೈಮಲ್ಲಿ ನಾನು ಹೇಳೋದು ಇದೆಲ್ಲ ಅಂತ ಪ್ರತಿಯೊಂದರಲ್ಲೂ ಇವತ್ತೂ ಮೆಸೇಜ್ ಮಾಡಿದಾಗ್ಲೂ ಕನ್ನಡದಲ್ಲೇ ಮಾಡಿರ್ತೀನಿ ನಾನು ಫೇಸ್ಬುಕ್ ಆಗಲಿ ಸೋಷಿಯಲ್ ಮೀಡಿಯಾ ಆಗಲಿ ಅವತ್ತಿಂದ ಇವತ್ತಿನವರೆಗೂ ಬೆಳೆಸ್ಕೊಂಡು ಬಂದಿದ್ದೀನಿ ಸೊ ಕನ್ನಡದ ಮೇಲೆ ನನ್ನ ಇವತ್ತು ನನ್ನ ಜೊತೆ ಎಷ್ಟೊಂದು ಜನ ಕನ್ನಡದ ಹೋರಾಟಗಾರರೆಲ್ಲ ಜೊತೆಯಲ್ಲೇ ಇರ್ತಾರೆ ಸೊ ಅವರೆಲ್ಲ ಹೇಳ್ತಾಯಿದ್ರು ಇಲ್ಲ ನಾವು ಮಾತಾಡಲೇಬೇಕು ಅಂತ ನಾನು ಖಂಡಿತ ಅದಕ್ಕೆ ನಾನು ಮಾತಾಡೋಕ್ಕೆ ಬಂದೆಮ್ಮ ಅದೇ ಸರಿ ಬರೀ ಈ ಥರದಕ್ಕಷ್ಟೇ ಸೀಮಿತವಾಗಿರುತ್ತೆ ಜಾಸ್ತಿ ಕನ್ನಡ ಪದ ಬಳಕೆ ಮಾಡೋದು ಕನ್ನಡವನ್ನು ಜಾಸ್ತಿ ಮಾತಾಡೋದು ಬೇರೆ ಭಾಷೆಯವರು ಬೇರೆ ಭಾಷೆ ಮಾತನಾಡಿದಾಗ ನಾವು ಆ ಭಾಷೆಲಿ ಮಾತನಾಡದೆ ಕನ್ನಡದಲ್ಲೇ ಸ್ವಲ್ಪ ಜಾಸ್ತಿ ಅಂತ ಹೌದು ಖಂಡಿತ ಖಂಡಿತಮ್ಮ ಅದನ್ನು ನಾವು ರೂಢಿಸ್ಕೋಬೇಕು ಆಮೇಲೆ ಮೆಸೇಜ್ಗಳಾಗಲಿ ಇವತ್ತು ನಾವೇ ಬಂದು ಎಷ್ಟೊಂದು ಜನ ಯಾಕೆ ಕನ್ನಡದಲ್ಲೇ ಕಳಿಸ್ತೀರಾ ನೀವು ಅಂತ ಯಾಕಂದ್ರೆ ನಾವೇ ಮುಂದೆ ಮುಂದೆ ನಿಂತ್ಕೊಂಡು ಬರೀ ಸಿನಿಮಾದಲ್ಲಿ ಇದು ಅಥವಾ ಎಲ್ಲವೂ ಹೇಳೋದಲ್ಲಮ್ಮ ನಾವು ಒಂದಿಷ್ಟು ನಮ್ಮಪ್ಪ ನೋಡಿದಾಗ ನಾನು ಫೋನ್ ಮಾಡಿ ಹೇಳ್ತೀನಿ ಎಷ್ಟೊಂದು ಕಡೆ ನೋಡಿ ಅಲ್ಲಿ ಇಂಗ್ಲೀಷಲ್ಲಿ ಹಾಕಿದ್ದಾರೆ ಹೋಗಿ ಅದನ್ನು ಕೇಳಿ ಆಮೇಲೆ ಈಗ ನಾನು ಹೋದರೆ ಬೇರೆ ಥರದ ನ್ಯೂಸ್ ಆಗುತ್ತೆ ನಮ್ಮ ಹುಡುಗರಿಗೆಲ್ಲ ಹೇಳಿ ನೋಡಿ ಅದೆಲ್ಲ ಮಾಡ್ತಿದ್ದಾರೆ ಯಾಕಂದ್ರೆ ನಾವು ಇಲ್ಲಿ ಅನ್ನ ತಿಂತಾ ಇದ್ದೀವಿ ನಾವಿಲ್ಲಿ ಬದುಕ್ತಾ ಇದ್ದೀವಿ ಸೊ ಎಲ್ರಿಗೂ ನಾನು ಅದನ್ನು ಹೇಳ್ತಿದ್ದೀನಿ ಥ್ಯಾಂಕ್ ಯು ತ್ಯಾಂಕ್ ಯು ತ್ಯಾಂಕ್ ಯು ಸೊ